ಹಾಯ್ ಹಲೋ, ವಿಡಿಯೋ ನೋಡ್ತಿರೋ ಎಲ್ರಿಗೂ welcome ಮಾಡ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನೀವು ಮಿಕ್ಸ್ಡ್ ವಿಡಿಯೋ ನೋಡ್ಬೋದು. ಅಂದರೆ ಹೇರ್ ಕೇರು ಮತ್ತು ಕೆಲವೊಂದಷ್ಟು ಹೇರ್ ಸ್ಟೈಲು, ಜೊತೆಗೆ ಸ್ಕಿನ್ ಕೇರು, ಇನ್ನೊಂದಷ್ಟು ಟಿಪ್ಸ್ಗಳು ನೋಡ್ಬೋದು. ನಾನಿಲ್ಲಿ ಡ್ಯಾಂಡ್ರಫಿಗೆ ಒಂದು ಒಳ್ಳೆ ರೆಮಿಡಿನ ತೋರಿಸ್ತಾ ಇದ್ದೀನಿ. ನನಗೆ ವರ್ಕ್ ಆಗಿದೆ ಇದು. ಸೊ ನಾನು ಇವಾಗ ಹೇರ್ಸಿಗೆ ಆಯಿಲ್ ಹಚ್ಚಿದ್ದೀನಿ. ನಿನ್ನೆ ರಾತ್ರಿ ನಾನು ಹೇರ್ ಆಯಿಲಿಂಗ್ ಮಾಡಿದ್ದೀನಿ. ಸೊ ಇದನ್ನು ಹೇರ್ ಆಯಿಲಿಂಗ್ ಮಾಡಿದ ಮೇಲೂ ಕೂಡ ನಾವು ಡ್ಯಾಂಡ್ರಫಿಗೆ ಯೂಸ್ ಮಾಡ್ಬೋದು. ಅಂದರೆ ತಲೆಯಲ್ಲಿ ಹೇರ್ ಇದ್ದಾಗೂ ಕೂಡ ನಾವು ಈ ಪ್ಯಾಕ್ನ ಹಚ್ಬೋದು. ಏನೇನು ತೊಗೊಂಡಿದ್ದೀನಿ ನಾನಿಲ್ಲಿ ಅಂತಂದರೆ ಸ್ವಲ್ಪ ಮೊಸರು, ಒಂದು ಸ್ವಲ್ಪ ಲೆಮನ್ ಜ್ಯೂಸು, ಅದ್ರ ಜೊತೆಗೆ ನಾವು ಯೂಸ್ ಮಾಡುವಂಥ ಆಯಿಲು ಆರ್ ಕೊಕೊನಟ್ ಆಯಿಲು, ಅದನ್ನೆಲ್ಲ ಮಿಕ್ಸ್ಡ್ ಮಾಡಿ ಈ ಥರ ಲೆಮನ್ನ ಸ್ಲೈಸಸ್ ಆಗಿ ಕಟ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಡ್ಯಾಂಡ್ರಫ್ನ ತೋರಿಸ್ತಾ ಇದ್ದೀನಿ ನಿಮಗೆ, ನನ್ನ ತಲೆಯಲ್ಲಿ ಡ್ಯಾಂಡ್ರಫ್ ಇದೆಯಾ ಇಲ್ವಾ ಅಂತ. ಸೊ ಈ ರೀತಿಯಾಗಿ ಸ್ಕ್ಯಾಲ್ಪ್ ಮಾಡಿಕೊಂಡು ನಾವು ಆ ಒಂದು ಏನು ನಾವು ಪ್ರಿಪೇರ್ ಮಾಡ್ಕೊಂಡಿರ್ತೀವಿ ಆ ರೆಮಿಡಿಗೆ ಡಿಪ್ ಮಾಡಿಕೊಂಡು ಬಗೆ ಬಗೆಯಾಗಿ ಎಳೆ ಎಳೆಯಾಗಿ ತಕ್ಕೊಂಡು ನಾವು ಸ್ಕ್ಯಾಲ್ಪಲ್ಲಿ ಸ್ವಲ್ಪ ಲೈಟಾಗಿ ರಬ್ ಮಾಡ್ತಾ ಮಸಾಜ್ ಕೊಡ್ತಾ ಬಂದರೆ ಖಂಡಿತವಾಗ್ಲೂ ಡ್ಯಾಂಡ್ರಫ್ ಅನ್ನೋದು ಕ್ಲಿಯರ್ ಆಗುತ್ತೆ. ಈ ಡ್ಯಾಂಡ್ರಫ್ ಅನ್ನೋದು ಏನು ಗ್ರೋ ಆಗಿರುತ್ತೆ, ಅದು ಫಂಗಸ್ಸಿಂದಾಗಲಿ ಅಥವಾ ಇನ್ನೊಂದಾಗಲಿ, ಸೊ ಅದು ನಮ್ಮ ಹೇರ್ ಫಾಲಿಗೆ ನಿಜವಾಗ್ಲೂ ಫಸ್ಟು ರೀಸನ್ ಆಗುತ್ತೆ. ಜೊತೆಗೆ ಹೇರ್ ಗ್ರೋತ್ ಆಗೋದಕ್ಕೂ ಕೂಡ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಡ್ಯಾಂಡ್ರಫ್ನ ನಾವು ರಿಮೂವ್ ಮಾಡ್ಕೋತಾ ಇರಬೇಕು. ಡ್ಯಾಂಡ್ರಫು ಅದು ಪರ್ಮನೆಂಟಾಗೂ ಹೋಗೋದಿಲ್ಲ, ಹಾಗಂತ ನಾವು ಅದನ್ನು ಇಟ್ಕೊಂಡು ಇರೋದಕ್ಕಾಗಲ್ಲ. ಸೊ ಅದು ನಾವು ರಿಮೂವ್ ಮಾಡ್ಕೋಬೋದು. ಈಗ ಯಾವಾಗ ಯಾವಾಗ ನಮ್ಮ ತಲೆ ಅಂದರೆ ನಮ್ಮ ಸ್ಕ್ಯಾಲ್ಪು ಡ್ರೈ ಆಗುತ್ತೆ ಆವಾಗೆಲ್ಲ ಡ್ಯಾಂಡ್ರಫ್ ಆಗುತ್ತೆ. ಕೆಲವೊಬ್ಬರಿಗೆ ಜಾಸ್ತಿ ಆಯಿಲ್ ಮಾಡಿ ಇಟ್ಟು ಒಂದೆರಡು ಮೂರು ದಿನ ಬಿಟ್ಟರು ಕೂಡ ಡ್ಯಾಂಡ್ರಫ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಒಂದು ದಿನ ಬಿಟ್ಟು ಒಂದು ದಿನ ಅಂದರೆ ಹೇರ್ ವಾಶ್ ಮಾಡಿಲ್ಲ ಅಂದರೂ ಕೂಡ ಡ್ಯಾಂಡ್ರಫ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಎಷ್ಟೇ ಮಾಡಿದ್ರೂ ಕೂಡ ಡ್ಯಾಂಡ್ರಫ್ ಇರುತ್ತೆ. ಡ್ಯಾಂಡ್ರಫ್ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಸೊ ಈ ಒಂದು ರೆಮಿಡಿನ ನಾವು ಟ್ರೈ ಮಾಡ್ಬೋದು ಡ್ಯಾಂಡ್ರಫ್ಗೆ. ಆ್ಯಂಡ್ ನಾನಿಲ್ಲಿ ಟೂ ಇನ್ ಒನ್ ಆಗಿ ಡ್ಯಾಂಡ್ರಫಿಗೆ ಸ್ವಲ್ಪ ನಾನು ಒಂದು ರೆಮಿಡಿನ ಹಚ್ಕೊಂಡೆ. ಈಗ ನಾನು ಕೂದಲಿಗೆ ಸ್ವಲ್ಪ ಆಲೂವೇರಾ ತೊಗೋತಾ ಇದ್ದೀನಿ. ಅಂದರೆ ಆಲೂವೇರಾ ಏನಿರುತ್ತೆ ಆ ಒಂದು ಪೀಸ್ನೇ ತೊಗೊಂಡು ಅರ್ಧ ಸ್ಲೈಸ್ ಆಗಿ ಕಟ್ ಮಾಡಿಕೊಂಡು ನಾವು ಅದನ್ನು ಕೂದಲಿಗೆ ಅಂದರೆ ಸ್ಪ್ಲಿಟ್ ಏರ್ಸ್ ಎಲ್ಲಾಗುತ್ತೆ, ಡ್ಯಾಮೇಜ್ ಏರ್ಸ್ ಎಲ್ಲಾಗಿರುತ್ತೆ, ಅಲ್ಲಿ ಸ್ವಲ್ಪ ಮಸಾಜ್ ಕೊಟ್ಕೊಂಡ್ರೆ ನನ್ನ ಪ್ರಕಾರ ಏನು ಅಂತಂದರೆ ಇದು ಸ್ಪ್ಲಿಟ್ ಏರ್ಸ್ ಏನಾಗುತ್ತಲ್ಲ ಅದು ಸ್ವಲ್ಪನಾದರೂ ರೆಡ್ಯೂಸ್ ಆಗುತ್ತೆ. ಆಲೂವೇರಾದಲ್ಲಿ ತುಂಬ ಅಂಶಗಳಿದ್ದಾವೆ, ಅದು ಹೇರ್ಸಿಗಾಗಲಿ ಅಥವಾ ಸ್ಕಿನ್ನಿಗಾಗಲಿ ತುಂಬ ಅಡ್ಜಸ್ಟ್ ಆಗುತ್ತೆ ಆ್ಯಂಡ್ ಸೂಟ್ ಆಗುತ್ತೆ. ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು, ಈವನ್ ಶ್ಯಾಂಪೂ ಆಗಲಿ, ಕಂಡೀಷ್ನರ್ ಆಗಲಿ ಅಥವಾ ಆಯಿಲ್ ಆಗಲಿ ಎಲ್ಲ ಕೂಡ ಈ ನ್ಯಾಚುರಲ್ ಎಕ್ಸ್ಟ್ರಾಕ್ಟ್ ಇಟ್ಕೊಂಡೇ ಮೇಡ್ ಮಾಡೋದು.
ಸೊ ಈ ಒಂದು ವಿಡಿಯೋದಲ್ಲಿ ನಾನು ಡ್ಯಾಂಡ್ರಫಿಗೆ ಒಂದು ರೆಮಿಡಿ ಮಾಡಿಕೊಂಡೆ ಆ್ಯಂಡ್ ಸ್ವಲ್ಪ ಸ್ಪ್ಲಿಟ್ ಹೇರ್ಸಿಗೆ ಆಲೂವೇರದ್ದು ಜೆಲ್ದು ರೆಮಿಡಿ ಮಾಡಿಕೊಂಡೆ. ನೀವು ಈಗ ಒಂದು ಕ್ವಶನ್ ಬಂದಿರುತ್ತೆ ಆ್ಯಂಡ್ ಆ್ಯಸ್ ಯೂಶಲಿ ಎಲ್ಲರಿಗೂ ಬಂದಿರುತ್ತೆ, ಜಾಸ್ತಿ ಆಲೂವೇರನೇ you use ಮಾಡ್ತೀರಾ, ಆಲೂವೇರನೇ ಫೋಕಸ್ ಮಾಡ್ತೀರಾ ಯಾಕೆ ಅಂತ. ನಾನು ಆಲ್ರೆಡಿ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, ಆಲೂವೇರ ನನ್ನ ಕೂದಲಿಗೆ ಕಂಪ್ಲೀಟಾಗಿ ಅಡ್ಜಸ್ಟ್ ಆಗಿದೆ ಆ್ಯಂಡ್ ಹಾಗಾಗಿ ಅದನ್ನು ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಆ್ಯಂಡ್ ತುಂಬ ಜನ ಇನ್ನೂ ಕಮೆಂಟ್ಸ್ ಮಾಡಿದ್ದೀರಾ, ನಿಮ್ಮ ಕೂದಲು ಮುಂಚೆಯಿಂದನೂ ಹೀಗೆ ಇದೆ ಇದೆಯಾ ಅಥವಾ ನಿಮ್ಮ ತಾಯಿಗೂ ಹೀಗೆ ಇದೆಯಾ, ಆರ್ ಹೆರಿಡಿಟಿಯಿಂದ ಬಂದಿದೆಯಾ ಅಥವಾ ನೀವು ಹೇರ್ ಕೇರ್ ಮಾಡೋದ್ರಿಂದ ಇಷ್ಟು ಚೆನ್ನಾಗಿ ಕೂದಲು ಬಂದಿದೆಯಾ ಅಂತ. ಆ್ಯಂಡ್ ಮುಂಚೆಯಿಂದನೂ ನನ್ನ ಕೂದಲು ಸ್ವಲ್ಪ ದಪ್ಪ ಇತ್ತು, ಬಟ್ ಇಷ್ಟು ಉದ್ದ ಇರಲಿಲ್ಲ. ಸೊ ಹೇರ್ ಫಾಲ್ ಮಧ್ಯದಲ್ಲಿ ಹೇರ್ ಫಾಲ್ ಆಯಿತು, ಕೂದಲು ಕೂಡ ಉದುರುತ್ತು, ಎಷ್ಟು ಸಣ್ಣ ಆಗಿತ್ತು ಅಂದರೆ ನಾನು ವೀಡಿಯೋಸ್ ಹಾಕಿದ್ದೀನಿ, ನೋಡಿರೋರಿಗೆ ಗೊತ್ತಾಗಿರುತ್ತೆ, ಬಟ್ ನೋಡದೇ ಇಲ್ದಿರೋರಿಗೆ ಅವ್ರಿಗೆ ಗೊತ್ತಿರಲ್ಲ, ಹಾಗಾಗಿ ಡೌಟ್ಸ್ ಬಂದಿರುತ್ತೆ. ಸೊ ಹೆರಿಡಿಟಿಯಿಂದನೂ ಹೌದು, ಜೊತೆಗೆ ಹೇರ್ ಪ್ಯಾಕ್ಸಿಂದನೂ ಹೌದು, ಜೊತೆಗೆ ಹೇರ್ ಕೇರ್ ರೋಟೀನಿಂದನೂ ಹೌದು, ಜೊತೆಗೆ ಹೇರ್ ಆಯಿಲಿಂದನೂ ಇರ್ಬೋದು. ಆ್ಯಂಡ್ ನಾವೇನೇನು ಫುಡ್ ಆಗಲಿ ಇನ್ನೊಂದಾಗಲಿ ಕನ್ಸ್ಯೂಮ್ ಮಾಡ್ತೀವಿ ಅದು ಕೂಡ ಮ್ಯಾಟರ್ ಆಗ್ಬೋದು. ಸೊ ಎಲ್ಲನೂ ಇದ್ದರೆ ಒಂದು ಆರೋಗ್ಯಕರವಾದ ಒಂದು ಹೇರ್ ಕೇರ್ ರೋಟೀನ್ ಆಗಲಿ ಅಥವಾ ಹೆಲ್ತ್ ರೋಟೀನ್ ಆಗಲಿ ನಾವು ಮೇಂಟೈನ್ ಮಾಡ್ಬೋದು. ಸೊ ಇದು ನನ್ನ ನಿಮ್ಮ ಪ್ರಶ್ನೆಗೆ ಉತ್ತರ. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಡ್ತಿರೋದೇನು ಅಂದರೆ, ತುಂಬ ಜನ ಸಿಸ್ಟರ್ಸು ನನ್ನ ವಿಡಿಯೋನ ಲೈಕ್ ಮಾಡಿದ್ದಾರೆ ಆ್ಯಂಡ್ ಈ ಒಂದು ಹೋಮ್ ರೆಮಿಡಿ ಟಿಪ್ಸು ಅಥವಾ ನನ್ನ ಹೇರ್ ಕೇರ್ ರೋಟೀನ್ನ ಇಷ್ಟಪಟ್ಟು ಅವರು ಕೂಡ ಟ್ರೈ ಮಾಡಿ ಗುಡ್ ರಿಸಲ್ಟ್ ತೊಗೊಂಡಿರೋರು ಇದ್ದಾರೆ. ಆ್ಯಂಡ್ ಇನ್ನೂ ವಿಡಿಯೋ ಮಾಡಿ ಅಂತ ಹೇಳ್ತಾ ಇರೋರು ಇದ್ದಾರೆ. ಆ್ಯಂಡ್ ಆಲೂವೇರ ಆಗಲಿ ಮತ್ತೊಂದಾಗಲಿ ನೀವು ತೋರಿಸೋದೆಲ್ಲ ನಮಗೂ ಎಫೆಕ್ಟ್ ಆಗಿದೆ, ಅಂದರೆ ರಿಸಲ್ಟ್ ಸಿಕ್ಕಿದೆ ಸಿಸ್ಟರ್, ಪ್ಲೀಸ್ ವೀಡಿಯೋಸ್ ಜಾಸ್ತಿ ಮಾಡಿ, ಕಂಟಿನ್ಯೂ ಮಾಡಿ. ಯೂಸ್ ಆಗೋರಿಗೆ ಯೂಸ್ ಆಗಲಿ, ಯೂಸ್ ಆಗದೆ ಇಲ್ದಿರೋರಿಗೆ ಅಂದರೆ ಅವ್ರಿಗೆ ನೋಡದೇ ಇದ್ರೂ ಪರವಾಗಿಲ್ಲ, ನಮ್ಮಂಥವ್ರಿಗಾದರೂ ಯೂಸ್ ಆಗುತ್ತೆ ಅಂತ ತುಂಬ ಜನ ಹೇಳ್ತಿದ್ದಾರೆ. ಹಾಗಾಗಿ ನಾನು ವಿಡಿಯೋನ ಇಷ್ಟಪಟ್ಟಿನೇ ಮಾಡ್ತಾ ಇರ್ತೀನಿ ಆಲ್ಮೋಸ್ಟು. ನಾವೀಗ ಜೀವನದಲ್ಲಿ ಪ್ರತಿಯೊಂದಕ್ಕೂ ಕೂಡ ಇಂಟೇಕ್ ಆಗು ಮಾಡಬೇಕು, ಅಂದರೆ ಬಾಹ್ಯವಾಗೂ ಮಾಡಬೇಕು, ಆಂತರಿಕವಾಗೂ ಮಾಡಬೇಕು. ಕೆಲವೊಂದು ಅಷ್ಟು ಕ್ರೀಮ್ಸ್ನ ಹಾಕೋತೀವಿ ನಾವು ಸ್ಕಿನ್ಗೆ, ಅದು ಬಾಹ್ಯವಾಗಿ ಕೇರ್ ಮಾಡ್ದಂಗೆ ಆಗುತ್ತೆ. ಇನ್ನು ಕೆಲವೊಂದಷ್ಟು ಮೆಡಿಸನ್ನ ತೊಗೋತೀವಿ, ಅದು ಆಂತರಿಕವಾಗಿ ಆಗುತ್ತೆ. ಸೊ ಎರಡು ಕೂಡ ಬ್ಯಾಲೆನ್ಸ್ ಆಗಿದ್ದರೆ ನನ್ನ ಪ್ರಕಾರ ಯಾವುದೇ ಒಂದು ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಗುತ್ತೆ. ಸೊ ಇದು ನನ್ನ ಒಂದು ಅಭಿಪ್ರಾಯ ಅಷ್ಟೇ, ಬೇರೆ ಯಾರಿಗೂ ನಾನು ನೀವು ಹಾಗೆ ಹೀಗೆ ಅಂತ ಹೇಳ್ತಾ ಇಲ್ಲ. ಸೊ ನಾನು ಹೇರ್ ಪ್ಯಾಕ್ಸ್ನ ಮಾಡಿ ಒಂದೆರಡು ಅವರು ಮೂರು ಅವರು ಬಿಟ್ಟು ನಂತರ ಹೇರ್ ವಾಶ್ ಮಾಡ್ತೀನಿ. ನಾನಿಲ್ಲಿ ನಾನು ಆಲ್ರೆಡಿ ತೋರಿಸಿರೋ ಹಾಗೆ ಬೀಟ್ರೋಟ್ ಮತ್ತು ಕ್ಯಾರೆಟ್ ಮಿಕ್ಸ್ಡ್ ಕೋಕೋನಟ್ ಆಯಿಲ್ನ ಒಂದು ಆಯಿಲಲ್ಲಿ ಬಾಯ್ಲ್ ಮಾಡಿಕೊಂಡು ಎತ್ತಿಟ್ಟಿದ್ನಲ್ಲ, ಆ ಆಯಿಲ್ನ ಸ್ವಲ್ಪ ಫೇಸಿಗೆ ಆ್ಯಂಡ್ ಕೈಗೆ ಆ್ಯಂಡ್ ಕಾಲಿಗೆ ಮಸಾಜ್ ಕೊಡ್ತಾಯಿದ್ದೀನಿ. ಸೊ ಮಸಾಜ್ ಕೊಟ್ಕೊಂಡು ಬಿಫೋರ್ ಸ್ನಾನ ಮಾಡೋದಕ್ಕಿಂತ ಮುಂಚೆ ಒಂದೆರಡು ಅವರ್ ಮಸಾಜ್ ಕೊಟ್ಟು ನಾವು ಸ್ನಾನ ಮಾಡೋದ್ರಿಂದ ಸ್ಕಿನ್ ಟೋನ್ ಏನಿರುತ್ತೆ ಅದು ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಜೊತೆಗೆ ಸ್ಕಿನ್ ರಫು ಮತ್ತು ಡ್ರೈ ಆಗಿರುತ್ತಲ್ಲ, ಅದು ಕೂಡ ಸಾಫ್ಟಾಗಿ ಮಾಯ್ಶ್ಚರೈಸ್ ಮಾಡುತ್ತೆ. ಜೊತೆಗೆ ಸ್ಕಿನ್ನೆಲ್ಲ ಒಡೆಯುತ್ತಲ್ಲ, ಒಂಥರ ಆಗುತ್ತಲ್ಲ, ಅದು ಕೂಡ ಇಂಪ್ರೂವ್ ಮಾಡುತ್ತೆ. ಆ್ಯಂಡ್ ಕೋಕೋನಟ್ ಆಯಿಲು ಸ್ಕಿನ್ನಿಗೂ ಒಳ್ಳೆಯದು, ಹೇರ್ಸಿಗೂ ಒಳ್ಳೆಯದು. ಹಾಗಾಗಿ ಬಿಫೋರ್ ಸ್ನಾನ ಮಾಡೋದಕ್ಕಿಂತ ಮುಂಚೆ ನಾನು ಸ್ವಲ್ಪ ಆಯಿಲ್ನ ಹಚ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನಕ್ಕೂ ಇದು ಅಭ್ಯಾಸ ಇದೆ, ಎಷ್ಟೋ ಜನ ಎಣ್ಣೆ ಸ್ನಾನ ಮಾಡ್ತಾರೆ, ಅದು ಕೂಡ ಒಳ್ಳೆಯದು. ಇನ್ನೇನು ಯುಗಾದಿ ಹಬ್ಬ ಬಂತು, ಆಗ ಹರಳೆಣ್ಣೆನ ಇಡೀ ಮೈಗೆ ಹಚ್ಚಿ ಅಭ್ಯುಂಜನ ಸ್ನಾನ ಥರ ಮಾಡ್ತಾರೆ. ಸೊ ಅದನ್ನು ಪ್ರತಿದಿನ ಎಷ್ಟೋ ಜನ ಕೊಬ್ಬರಿ ಎಣ್ಣೆ ಆಗಲಿ ಅಥವಾ ಇನ್ನೊಂದು ಸ್ಕಿನ್ಗೆ ಯಾವ ರೀತಿ ಆಯಿಲ್ ಸೂಟ್ ಆಗುತ್ತೆ ಆ ಆಯಿಲ್ನ ಹಚ್ಕೊಂಡು ಮಸಾಜ್ ಕೊಟ್ಟು ಸ್ನಾನ ಮಾಡೋ ಅಭ್ಯಾಸ ಇರುತ್ತೆ. ನನಗೂ ಕೂಡ ಸಮ್ಟೈಮ್ಸು ಹೇರಿಗೆ, ಸ್ಕಿನ್ನಿಗೆ, ಫೇಸಿಗೆ, ಕಾಲಿಗೆ ಮಸಾಜ್ ಕೊಡೋ ಅಭ್ಯಾಸ ಇದೆ. ಹಾಗಾಗಿ ಅದನ್ನು ಕೆಲವೊಂದು ಸಲ ರೋಟೀನಾಗಿ ತೊಗೋತೀನಿ. ನೆಕ್ಸ್ಟು ಇಲ್ಲಿ ನಾನು natural hair drying, towel drying video capture ಮಾಡ್ಕೊಂಡಿದ್ದೀನಿ. ಇದು ಯಾಕಪ್ಪ ಅಂತಂದರೆ ಕೆಲವೊಂದು Subscribers ನಂಗೆ ಕೇಳಿದ್ದಾರೆ, ನ್ಯಾಚುರಲ್ ಡ್ರೈಯಿಂಗ್ ವಿಡಿಯೋ ಹಾಕಿ, ನಾನು ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, ನೀವು ಪೋಸ್ಟ್ ಮಾಡೇ ಇಲ್ಲ ಅಂತ. ಸೊ ಹಾಗಾಗಿ ಈ ಒಂದು ಕ್ಲಿಪ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಸೊ ಈಗ ಕೆಲವೊಂದಷ್ಟು ಹೇರ್ ಸ್ಟೈಲ್ ಆ್ಯಂಡ್ ಯಾವ ರೀತಿ ಒಂದು ಫಂಕ್ಷನ್ ಆಗಲಿ ಅಥವಾ ಸಣ್ಣ ಈವೆಂಟ್ಸ್ ಆಗಲಿ ಲಾಂಗ್ ಹೇರ್ಸಿಗೆ ಕೆಲವೊಂದಷ್ಟು ಫ್ಲವರ್ ಹೇರ್ ಸ್ಟೈಲ್ನ ನಾನು ಇಲ್ಲೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಶೂಟ್ ಮಾಡಿ ತುಂಬ ದಿನ ಆಯಿತು, ಬಟ್ ಈಗ ಈ ಒಂದು ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. Step one, step two, step three ಥರ. ಸೊ ಇದೊಂದು ನನ್ನ ಹೇರ್ ಸ್ಟೈಲು ಜೊತೆಗೆ ಯಾವ ರೀತಿ ಫ್ಲವರ್ನ ಅಂದರೆ ಜಾಸ್ಮಿನ್ ಮಲ್ಲಿಗೆ ಹೂವನ್ನ ಯಾವ ರೀ ಯಾವ್ಯಾವ ಡಿಸೈನಲ್ಲಿ ನಾವು ಮುಟ್ಕೋಬೋದು ಅಂತ ಒಂದು ಎರಡು ಮೂರು ಸ್ಟೈಲಲ್ಲಿ ತೋರಿಸಿದ್ದೀನಿ. ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ನೀವು ಈ ಒಂದು ಹೇರ್ ಸ್ಟೈಲ್ನ ರೀಕ್ರಿಯೇಟ್ ಮಾಡಿ, ಇಲ್ಲಾಂದರೆ it's okay, video ನೋಡಿ. ಸೊ ಈ ವಿಡಿಯೋನ ನೋಡ್ಕೊಂಡು ಬನ್ನಿ. ವಿಡಿಯೋನ ಫುಲ್ ನೋಡಿ, ವಿಡಿಯೋ ಸ್ಕಿಪ್ ಮಾಡಿಕೊಂಡ್ರೆ ನಿಜವಾಗ್ಲೂ ಏನಾದರೂ ಮಿಸ್ ಮಾಡ್ಕೋತೀರಾ. ಯಾಕಂದರೆ ನಾನು Subscribers ಗೆ ಕೆಲವೊಂದಷ್ಟು ಆಫರ್ ಕೊಟ್ಟಿದ್ದೀನಿ ಆ್ಯಂಡ್ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಯಾರಿಗೆಲ್ಲ ಇಷ್ಟ ಇದೆ ಅವರೆಲ್ಲ ಬೇಕಿದ್ದರೆ ನನ್ನ ಜೊತೆ ಮಾತಾಡ್ಬೋದು. ಆ್ಯಂಡ್ ಏನೆಲ್ಲ ನಾನು ಡೀಟೇಲ್ಸ್ ಕೊಟ್ಟಿದ್ದೀನಿ ಅಂತ ವಿಡಿಯೋ ಮುಂದೆ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡಬೇಡಿ, ನೀವು ಫುಲ್ ವಿಡಿಯೋ ನೋಡಿದರೆ ಅದೇನು ಡೀಟೇಲ್ಸು ಏನು ಎತ್ತ ಅಂತ ವಿಷಯ ಗೊತ್ತಾಗುತ್ತೆ. ಓಕೆ, ಈಗ ಸಿಂಪಲ್ ಸ್ಕಿನ್ ಕೇರ್ ಮಾಡೋಣ. ಅಂದರೆ ಮನೇಲಿರೋರಿಗೆ ಸಿಂಪಲ್ ಸ್ಕಿನ್ ಕೇರು, ಬಟ್ ಇಲ್ಲಿ ನಾನು ನನ್ನ ಸ್ಕಿನ್ ಕೇರ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಟೆನ್ ಪರ್ಸೆಂಟ್ ನಯಾಸಿನಮೈಡ್ನ ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಓಪನ್ ಪೋರ್ಸು ಮತ್ತು ಪಿಂಪಲ್ ಮಾರ್ಕ್ಸು ಜಾಸ್ತಿ ಆಗಿದೆ. ನೋಡೋಣ, ಅದನ್ನು ಕಂಟಿನ್ಯೂಸ್ ಆಗಿ ಎರಡು ತಿಂಗಳು ಮೂರು ತಿಂಗಳು ಯೂಸ್ ಮಾಡಿದ್ರೆ ಕಡಿಮೆ ಆಗುತ್ತೇನೋ ಅಂತ ಒಂದು ದೊಡ್ಡ ಬಾಟಲ್ನೇ ತರಿಸ್ಕೊಂಡಿದ್ದೀನಿ, ಫಿಫ್ಟಿ ಎಮ್ ಎಲ್ಲು. ಬಟ್ ನಾನಿಲ್ಲಿ ಸ್ಪಾನ್ಸರ್ ಮಾಡ್ತಾ ಇಲ್ಲ, ಇದು ನಾನು ಪರ್ಸ್ನಲಾಗಿ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದು, ಯಾವುದೇ ರೀತಿ ಸ್ಪಾನ್ಸರ್ ವೀಡಿಯೋ ಅಲ್ಲ. ಇದಕ್ಕಿಂತ ಮುಂಚೆ ನಾನು ಡೆರ್ಮಾ ಅವ್ರದ್ದು ಯೂಸ್ ಮಾಡಿದ್ದೆ, ಬಟ್ ನಂಗೆ ಅಷ್ಟೇನು ಚೆನ್ನಾಗಿ ಅನಿಸ್ಲಿಲ್ಲ. ಸೊ ಈಗ ಪ್ಲಮ್ ಕಂಪನಿಯವ್ರದ್ದು ಟ್ರೈ ಮಾಡ್ತಾ ಇದ್ದೀನಿ. ಒಂದು ವೇಳೆ ಗುಡ್ ರಿಸಲ್ಟ್ ಸಿಕ್ತು ಅಂದರೆ ನಾನು ನಿಮಗೆ ಯೂಸ್ ಮಾಡಿ ಅಂತ ಹೇಳ್ತೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಮಾಯ್ಶ್ಚರೈಸರು, ಬೇಬಿ ಕ್ರೀಮ್ನ ಮಾಯ್ಶ್ಚರೈಸರಾಗಿ ಯೂಸ್ ಮಾಡ್ತಾ ಇದ್ದೀನಿ. ನಾನು ಮೂರು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ, ಬಟ್ ಈ ವಿಡಿಯೋದಲ್ಲಿ ನಾನು ಬೇಬಿ ಕ್ರೀಮ್ನ ಮಾಯ್ಶ್ಚರೈಸರಾಗಿ ತೋರಿಸಿದ್ದೀನಿ. ಜೊತೆಗೆ ಸನ್ಸ್ಕ್ರೀನ್, ಆಲ್ರೆಡಿ ನಾನು ಸನ್ಸ್ಕ್ರೀನ್ದು ವಿಡಿಯೋ ಮಾಡಿ ಹಾಕಿದ್ದೀನಿ. ಲ್ಯಾಕ್ಮಿ ಅವ್ರದ್ದು ಟಿಂಟೆಡ್ ಸನ್ಸ್ಕ್ರೀನ್ ಯೂಸ್ ಮಾಡಿದ್ದೀನಿ. ಸಾಕು, ಈ ಮೂರಿದ್ದರೆ ಸಾಕು ನನಗೆ, ಡೈಲಿ ಗ್ಲೋ ಆ್ಯಂಡ್ ಶೈನಿಂಗ್ ಬರುತ್ತೆ. ಜೊತೆಗೆ ಹೇರ್ ವಾಶ್ ಎಲ್ಲ ಆದಮೇಲೆ ಹೇರು ಸ್ವಲ್ಪ eighty percent or ninety percent ಸ್ವಲ್ಪ ಡ್ರೈ ಆದಮೇಲೆ ನಾನಿಲ್ಲಿ ಸೆರಮ್ನ ಯೂಸ್ ಮಾಡ್ತಿದ್ದೀನಿ, ಹೇರ್ ಸೆರಮ್ನ. ಸೆರಮ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಫ್ರಿಜ್ಜು ನಾನ್ ಸ್ಟಿಕ್ಕಿ ಏನಾದರೂ ಸಿಕ್ಕಿದರೆ ಅದು ಕಡಿಮೆ ಆಗುತ್ತೆ. ಜೊತೆಗೆ ಸ್ಪ್ಲಿಟ್ ಹೇರ್ಸು ಏನೇನಿರುತ್ತೆ ಅದು ಆಗೋದನ್ನು ತಪ್ಪಿಸುತ್ತೆ. ಹಾಗಾಗಿ ಸೆರಮ್ನ ಯೂಸ್ ಮಾಡ್ತಾಯಿದ್ದೀನಿ. ಫೈನಲಾಗಿ ಸ್ಕಿನ್ ಕೇರೆಲ್ಲ ಹಾಕಿ ಆದಮೇಲೆ ಸ್ವಲ್ಪ ಹೇರ್ ಸೆರಮ್ನೆಲ್ಲ ಹಾಕಿ ಆದಮೇಲೆ ಕೂದಲನ್ನ ಸ್ವಲ್ಪ ಒಣಗೋದಕ್ಕೆ ಬಿಡ್ತೀನಿ. ಫೈನಲ್ ಲುಕ್ ಈ ರೀತಿ ಇದೆ, ಸಾಕು. ವಿಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲಿಪ್ಸ್ಟಿಕ್ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಇಲ್ಲಾಂದರೆ ಲಿಪ್ಸ್ಟಿಕ್ ಎಲ್ಲ ಮನೇಲಿ ಇರಬೇಕಾದ್ರೆ ಆ್ಯಡ್ ಮಾಡೋದಿಲ್ಲ. Just face serum and moisturiser and sunscreen, ಹೇರ್ಸಿಗೆ hair serum.
Hi ಎಲ್ರಿಗೂ good evening. Just three minutes ಮಾತಷ್ಟೇ. ನಾನು ವಿಡಿಯೋದಲ್ಲಿ ಅಂದರೆ ತಮ್ನೈಲಲ್ಲಿ ಹೇಳಿರೋ ಹಾಗೆ ನನ್ನ ಚಾನಲ್ಲು ಐದು ಸಾವಿರ ಸಬ್ಸ್ಕ್ರೈಬರ್ಸಿಂದ ತುಂಬಿದೆ. ನಿಜವಾಗ್ಲೂ ಯಾರೆಲ್ಲ ನನ್ನ ಚಾನಲ್ನ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ thank you so much. ತುಂಬ ಜನ ಇಷ್ಟಪಟ್ಟು ಕಮೆಂಟ್ಸ್ ಮಾಡ್ತಾ ಇರ್ತೀರಾ ಆ್ಯಂಡ್ ಎಲ್ಲ ಆಲ್ಮೋಸ್ಟ್ ಪಾಸಿಟಿವ್ ಕಮೆಂಟ್ಸೇ ಬರ್ತಾ ಇದೆ. ನಿಮ್ಮ ಡೌಟ್ಸ್ ಆಗಲಿ, ಕ್ವಶನ್ಸ್ ಆಗಲಿ, ಸೊಲ್ಯೂಷನ್ ಆಗಲಿ, ನಿಮ್ಮ ನಿಮ್ಮ ಸ್ಟೈಲಲ್ಲಿ ನೀವು ಕೇಳ್ತಾ ಇದ್ದೀರಾ. ಆದಷ್ಟು ನಾನು ಎಲ್ಲ ಕಮೆಂಟ್ಸಿಗೂ ಕೂಡ ರೀಪ್ಲೈ ಮಾಡ್ತಾ ಇದ್ದೀನಿ. ಈವನ್ ನನ್ನ ಬ್ಯುಸಿ ಸ್ಕೆಡ್ಯೂಲಲ್ಲೂ ಕೂಡ ಅಟ್ಲೀಸ್ಟ್ ರೀಪ್ಲೈ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ನಿಮ್ಮ ಒಂದು ಕಮೆಂಟ್ಸ್ನ ಓದಿ ನಾನು ಲೈಕ್ ಮಾಡಿ ಆ ಒಂದು ನಿಮ್ಮ ಏನೇನು ಡೌಟ್ಸ್ ಇದೆ ಅದು ನೆಕ್ಸ್ಟು ವೀಡಿಯೋದಲ್ಲಿ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇರ್ತೀನಿ, ಅಂದರೆ ವಿಡಿಯೋ ಮುಖಾಂತರ ತಿಳಿಸೋದಕ್ಕೆ. ಸೊ ಯಾರೆಲ್ಲ ನನ್ನ ಜೊತೆ ಮಾತಾಡಬೇಕು ಅಂತ ಇಷ್ಟ ಇದ್ದರೆ ನಿಮಗೆ, ಅಂದರೆ ನನಗೆ ಎಷ್ಟು ಜನ ಕಮೆಂಟ್ಸ್ ಮಾಡಿದರೆ ಅವರೆಲ್ಲರಿಗೂ ಕೂಡ ನಾನು ಸಿಸ್ಟರ್ ಅಂತಲೇ, ನನ್ನ ಮನಸ್ಸಿಂದ ಸಿಸ್ಟರ್ ಅಂತಲೇ ನಾನು ಫಸ್ಟ್ ಆಗಲಿ ಲಾಸ್ಟ್ ಆಗಲಿ ವರ್ಡ್ನ ಟೈಪ್ ಮಾಡಿ ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ನಾನು ನಿಜವಾಗ್ಲೂ ನನ್ನ ಒಂದು ಸ್ವಂತ ಎಕ್ಸ್ಪೀರಿಯನ್ಸ್ಗಳನ್ನ ಆ್ಯಂಡ್ ನಾನು ಏನೇನು ಫಾಲೋ ಮಾಡ್ತೀನಿ ಅದನ್ನು ಮಾತ್ರ ನಾನು ನಿಜ ನಿಜವಾದ ಒಂದು ಬೇಸಿಕ್ ಎಕ್ಸ್ಪೀರಿಯನ್ಸ್ನ ಹೇಳಿ ಹೇಳ್ತಿರೋದ್ರಿಂದ ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದಾರೋ ಅವರೆಲ್ಲ ನಮ್ಮ ಸಿಸ್ಟರ್ಸ್ಗಳೇ. ಸೊ ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತಲೇ ನಾನು ಮಾಡೋದು. ಸೊ ನಿಮಗೆಲ್ಲ ನನ್ನ ಜೊತೆ ಏನಾದರೂ ಮಾತಾಡಬೇಕು ಅಂತ ಇಷ್ಟ ಇದ್ದರೆ ಯಾರಿಗಾದರೂ ನನ್ನ ಇನ್ಸ್ಟಾಗ್ರಾಮ್ I D ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಯೂಟ್ಯೂಬ್ ಬಯೋದಲ್ಲೂ ಇರುತ್ತೆ, ಹೋಗಿ ಚೆಕ್ ಮಾಡಿ. ಸೊ ನಿಮಗೆ ನನ್ನ ಜೊತೆ ಏನಾದರೂ ಮಾತಾಡಬೇಕು, ಏನಾದರೂ ನಿಮ್ಮ ಡೌಟ್ಸ್ ಕೇಳಬೇಕು, ಇಲ್ಲ ಕ್ಯಾಶುಯಲ್ ಟಾಕ್ ಏನಾದರೂ ಮಾತಾಡೋ ಹಾಗಿದ್ದರೆ ನಿಮ್ಮ ಹೆಸರು ಮತ್ತು ನಂಬರ್ನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಯೂಟ್ಯೂಬಲ್ಲೆಲ್ಲ ಮೆಸೇಜ್ ಮಾಡೋಕ್ಕೆ ಹೋಗ್ಬೇಡಿ, because ಯೂಟ್ಯೂಬಲ್ಲಿ ಕಮೆಂಟ್ಸ್ ಎಲ್ಲರೂ ನೋಡ್ಬೋದು. ಸೊ ಅದರಲ್ಲಿ ಪ್ರೈವೇಸಿ ಇರೋದಿಲ್ಲ, ನಿಮ್ಮ ನಂಬರು ಬೇರೆ ಎಲ್ಲರೂ ನೋಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಪರ್ಸ್ನಲ್ಲು ನಮ್ಮ ಥರನೇ ಇರಲಿ. ಸೊ ಹಾಗಾಗಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಒಂದು ಒಪಿನಿಯನ್ ತಗೊಂಡು, ಅಂದರೆ ನಿಮ್ಮ ಒಂದು ಒಪ್ಪಿಗೆ ತಗೊಂಡು ನಾನು ಬೇಕಿದ್ದರೆ ನನ್ನ ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ಫಸ್ಟು ನೀವು ನಿಮ್ಮ ಹೆಸರು ಮತ್ತು ನಂಬರ್ನ ನನ್ನ ಇನ್ಸ್ಟಾಗ್ರಾಮ್ I ಡಿಗೆ ಮೆಸೇಜ್ ಮಾಡಿ. ಸೊ ನಾನು ಆದಷ್ಟು ಬೇಗ ವೀಡಿಯೋಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ಬಟ್ ಸ್ವಲ್ಪ ಡಿಲೇ ಆಗ್ಬೋದು. ಬಟ್ ಖಂಡಿತವಾಗ್ಲೂ ನಿಮ್ಮ ನಂಬರ್ಗೆ ನಾನು ಕಾಲ್ ಮಾಡಿ ಮಾತಾಡ್ತೀನಿ. ಸೊ ಒಬ್ಬರೋ ಇಬ್ಬರೋ ಮೂರು ಜನನೋ ಎಷ್ಟು ಜನ ಆದರೂ ಓಕೆ, ನಿಮಗೆ ಇಷ್ಟ ಇದ್ದರೆ ನಿಮ್ಮ ನಂಬರ್ ಮತ್ತು ನಿಮ್ಮ ಹೆಸರನ್ನ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ಯೂಟ್ಯೂಬಲ್ಲಿ ಹಾಕಬೇಡಿ, ಅದು ಪ್ರೈವೇಸಿ ಇರೋದಿಲ್ಲ. ಹಾಗಾಗಿ ಸೊ ಈ ಒಂದು ಎರಡು ವಿಷಯನ ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು, ಹಾಗಾಗಿ ನಾನು ಮಾತಾಡಿದ್ದು ಲೈವ್ ಆಗಿ. ಸೊ ಯಾರಿಗೆಲ್ಲ ನನ್ನ ಜೊತೆ ಮಾತಾಡಬೇಕು ಅಂತ ಇಷ್ಟ ಇರೋರು ಬೇಗ ಬೇಗ ನನ್ನ ಇನ್ಸ್ಟಾಗ್ರಾಮ್ಗೆ ಹೋಗಿ ಫಾಲೋ ಕೊಟ್ಟು ಕಮೆಂಟ್ ಮಾಡಿ.
ಫೈನಲಿ ವಿಡಿಯೋ ಲಾಸ್ಟಿಗೆ ತಲುಪಿದ್ದೀವಿ. ಸೊ ಎಲ್ಲ ಸ್ಕಿನ್ ಕೇರ್ ಆದಮೇಲೆ, hair care routine full complete ಆದಮೇಲೆ, ಹೇರ್ ಫುಲ್ಲು ಡ್ರೈ ಆದಮೇಲೆ ಕೂದಲು ಹಾಗೆ ಬಿಡೋದಿಲ್ಲ. ಹಾಗೆ ಬಿಟ್ಟರೆ ನನಗೆ ಸ್ವಲ್ಪ ತಲೆನೋವು ಬರುತ್ತೆ, ಜೊತೆಗೆ ಸಿಕ್ಕಾಗುತ್ತೆ. ಆ್ಯಂಡ್ ಜ ಉದ್ದ ಇರೋದ್ರಿಂದ ಎಲ್ಲೇ ಕೂತ್ಕೊಂಡ್ರು ಏನೇ ಮಾಡಿದ್ರು ಅದು ಸಿಕ್ಕಾಕೊತಾ ಇರುತ್ತೆ. ಹಾಗಾಗಿ ನನಗೆ ಜಡೆ ಹಾಕಿನೇ ಅಭ್ಯಾಸ. ಸೊ ಫ್ರೆಶ್ ಕೂದಲಿರೋದ್ರಿಂದ ಸ್ವಲ್ಪ ಎಣ್ಕೋತೀನಿ, ನಾನು ಎಣೆದು ಬಿಡ್ತಾ ಇದ್ದೀನಿ. ಬಟ್ ಈಗ ಸ್ವಲ್ಪ ಹೇರ್ ಸ್ಟೈಲ್ನ ಫುಲ್ಲು ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ, ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಡಿಫ್ರೆಂಟಾಗಿ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಅಂದರೆ food routine and hair care and skin care, vlog ಎಲ್ಲ ಮಿಕ್ಸಾಗಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಲ್ಲಾಂದರೆ it's okay. And next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you so much.